ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದು ನಡೆಯುವ ಸಂಚಿಕೆಯನ್ನು ನಾವು ನೋಡೋಣ. ಅದಕ್ಕೂ ಮುನ್ನ ಇನ್ನೂ ಕೂಡ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮ ಬೆಲ್ ಐಕಾನ್ ಬಟನ್ನ ಪ್ರೆಸ್ ಮಾಡಿ. ಸ್ನೇಹಿತರೆ, ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಇಂದು ಕುಸುಮ ಮತ್ತು ಭಾಗ್ಯ ಅವರು ಮದುವೆಗೆ ಹೊರಡಲು ತಯಾರಿ ನಡೆಸುತ್ತಾರೆ. ಅಂತಹ ಸಂದರ್ಭದಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ರೆಡಿಯಾಗಲು ಹೋಗುವ ಸಂದರ್ಭದಲ್ಲಿ ಕುಸುಮ ಏನು ಮಾಡ್ತಾಳೆ, ಅವರ ರೂಮಿನತ್ತ ಹೋಗಲು ಪ್ರಯತ್ನಿಸುತ್ತಾಳೆ. ರೂಮಿನಲ್ಲಿ ಹೋಗಿ ಎಲ್ಲವನ್ನು ಚೆಕ್ ಮಾಡುವ ಸಂದರ್ಭದಲ್ಲಿ ಅವರಿಗೆ ಶ್ರೇಷ್ಠಾದ ಲಗ್ನ ಪತ್ರಿಕೆ ಸಿಗುತ್ತದೆ ಸ್ನೇಹಿತರೆ. ಆ ಲಗ್ನ ಪತ್ರಿಕೆಯನ್ನು ನೋಡಿ ಮನದಲ್ಲೇ ಯಾಕಾದರೂ ಈ ಹುಡುಗಿ ಈ ಥರ ಎಲ್ಲ ಆಡುತ್ತೋ, ಹೋಗಿ ಹೋಗಿ ಈ ಥರ ಎಲ್ಲ ಮದುವೆ ಮಾಡಿಕೊಳ್ಳುತ್ತೋ, ಎಲ್ಲರನ್ನ ವಿರೋಧ ಕಟ್ಕೊಂಡು ಅಂತ ಹೇಳುವ ಸಂದರ್ಭದಲ್ಲಿ ಅರಿಶಿಣವನ್ನು ಹಚ್ಚಿರುತ್ತಾರೆ. ಅದನ್ನು ತೆಗೆದು ನೋಡುವ ಸಮಯದಲ್ಲಿ ಅಲ್ಲಿ ಕುಸುಮಗೆ ಒಂದು ಆಶ್ಚರ್ಯಕರವಾದ ಒಂದು ಫೋಟೋ ಸಿಗುತ್ತದೆ ಸ್ನೇಹಿತರೆ. ಆ ಫೋಟೋವನ್ನು ನೋಡಿ ಗಾಬರಿಗೊಳಗಾಗುತ್ತಾಳೆ ಕುಸುಮ. ಇದನ್ನು ನೋಡುತ್ತಿದ್ದಂತೆ ಕಣ್ಣಲ್ಲಿ ನೀರಾಧಾರ ಮತ್ತು ನೀರನ್ನು ಹರಿಸುವ ಸಂದರ್ಭದಲ್ಲಿ ಅವನ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರ ನಡುವಿನ ಜೋಡಿಯ ಫೋಟೋ ಸಿಕ್ಕಿ ತುಂಬ ಅಳುತ್ತಾ ತಲೆ ಮೇಲೆ ಕೈ ಚಾಚಿ ಕೂರುತ್ತಾರೆ. ಎಂತಹ ಕೆಲಸವನ್ನು ಮಾಡಿಬಿಟ್ಟೆ ಶ್ರೇಷ್ಠ, ಹಾಗೆ ಇದಕ್ಕೆ ಇವಳು ಶ್ರೇಷ್ಠ ಯಾವಾಗಲೂ ಭಾಗ್ಯನೇ ಈ ಮದುವೆಗೆ ಮುಖ್ಯ ಎಂದು ಹೇಳುತ್ತಿದ್ದಳು. ಹಾಗೂ ಶ್ರೇಷ್ಠನ ವಿಚಾರದಲ್ಲಿ ಯಾವುದೇ ತಪ್ಪುಗಳು ಬಂದರೂ ಕೂಡ ನನ್ನ ಮಗ ತಾಂಡವ್ ಇದಕ್ಕೇನೋ ಅವಳನ್ನು ಓಲೈಸಿಕೊಂಡು ಬರುತ್ತಿದ್ದ ಮತ್ತು ಅವರಿಬ್ಬರು ಜೊತೆಗೆ ಇದ್ದರು, ಇದನ್ನೆಲ್ಲ ನಾವು ಅರ್ಥನ ಮಾಡಿಕೊಳ್ಳಿಲ್ವಲ್ಲ, ಹಾಗೆ ಇದರಿಂದಾಗಿ ನನ್ನ ಮನೆ ಒಡೆದು ಹೋಗುತ್ತದೆ ಮತ್ತು ಎರಡು ಮಕ್ಕಳು ಸೊಸೆ ಎಲ್ಲವನ್ನು ಕಳೆದುಕೊಳ್ಳಬೇಕಾಗುತ್ತದೆ. ಏನಾರು ಮಾಡಿ ಇಂತಹ ಸಂದರ್ಭದಲ್ಲಿ ನಾನು ಆ ಮದುವೆಯನ್ನು ಖಂಡಿತವಾಗಿ ನಾನು ನಿಲ್ಲಿಸಬೇಕು ಎಂದು ಮನದಲ್ಲೇ ಹೇಳಿಕೊಳ್ಳುವ ಸಂದರ್ಭದಲ್ಲಿ ಕೆಳಗೆ ಇದ್ದಂತಹ ಭಾಗ್ಯ ಬರುತ್ತಾಳೆ. ಮನೆಗೆ ಬಂದು ನೋಡುತ್ತಾಳೆ, ಅತ್ತೆ ಏನತ್ತೆ ಈ ಥರ ಅಳ್ತಿದ್ದೀರಲ್ಲ ಅನ್ನುವ ಗಮನಿಸುತ್ತಿರುವ ಸಂದರ್ಭದಲ್ಲಿ ಆ ಲಗ್ನ ಪತ್ರಿಕೆಯ ಜೋಡಿಯ ಫೋಟೋವನ್ನು ಏನು ಮಾಡ್ತಾರೆ, ಕುಸುಮ ಆ ಬೆಡ್ನ ಕೆಳಗಡೆ ತೂರಿಸುತ್ತಾರೆ, ಅವರಿಗೆ ಕಾಣಬಾರದು ಎಂದು. ಅದನ್ನು ನೋಡಿದರೆ ಲಕ್ಷ್ಮಿ ತುಂಬ ಗಾಬರಿಗೊಳ್ಳುತ್ತಾಳೆ ಮತ್ತು ನೋವು ಹೆಚ್ಚಾಗುತ್ತದೆ. ಏನಾರು ಮಾಡಿ ಈ ಮದುವೆನ ನಿಲ್ಲಿಸಬೇಕು ಅಂತೂ ಅನ್ಕೋತಿರ್ತಾಳೆ. ಅಂತಹ ಸಂದರ್ಭದಲ್ಲಿ ಏನಾಗುತ್ತದೆ ಅಂದರೆ, ಮನೆಯಲ್ಲಿ ಬಂದಿಯಾಗಿರುವ ತಾಂಡವನ್ನು ಏನಾರು ಮಾಡಿ ಎಸ್ಕೇಪ್ ಆಗಬೇಕು ಅಂದ್ಬಿಟ್ಟು ಮಕ್ಕಳಲ್ಲಿ ಇದು ಮಾಡಿ ಕಿಟಕಿಯಿಂದ ಹಾರಿ ಹೊರಗಡೆ ಹೋಗ್ತಾನೆ. ಹೊರಗಡೆ ಹೋದಂಥ ಸಂದರ್ಭದಲ್ಲಿ ಆ ಶ್ರೇಷ್ಠನ ಮದುವೆ ಸಮಾರಂಭದಲ್ಲಿ ನಡೆಯುತ್ತಿರುವ ಸಮಯಕ್ಕೆ ತಾಂಡವ್ ಹೋಗಿ ಅವಿತುಕೊಳ್ಳುತ್ತಾನೆ. ಇದೇ ಸ್ನೇಹಿತರೆ ಇಂದಿನ ಧಾರಾವಾಹಿಯ ಒಂದು ಸಾರಾಂಶ. ಹಾಗೂ ಮುಂದಿನ ಸಂಚಿಕೆಯ ನೋಡಲು ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.